ಭುನಾ, ಏ ಭುನಾ, ಪ್ರೇಮ, ರೇಣುಕಾ, ಶಾರದಾ. ಓ ತಮ್ಮರ, ಬರ್ರಿ. ಇದು ಏನ್ರಿ, ಅಂಗಡಿನ ತಗೊಂಬಬಿಟ್ರಿಲ್ಲ? ಮಗ ಬಂದನಲ್ರಿ. ಮಗನ್ ನೋಡೋ ಖುಷಿಯಾಗ ಇನ್ನು ಏನ್ ಬಿಟ್ಟು ಬಂದಿನ ಏನ. ನಮ್ಮವ್ವ ಇದ್ರಾಗ ಏನೇನ ಅದಾವ ನೋಡ್ರಿ. ನಾನು ಇದು ಗಾಡಿ ತಂದೀನಿ, ಅವಂಗ ಆಡಕ ಚೆಂಡ್ ತಂದೀನಿ. ಇದ್ರಾಗ ಅವನು ಯಾವ್ಯಾವ ಬಟ್ಟೆ ಅದಾವಂತ್ರಿ, ನಮ್ಮವ್ವ ಕೊಟ್ಕಶಳ. ಆಮೇಲೆ ಅದು ಗುಲಾಬಿದು ಬಾಸ್ಕಿಟ್ನ್ಯಾಗ ಅಡಿಗೆ ಐತ್ರಿ. ಏನೇನ ಒಟ್ಟು ಕೊಟ್ ಕಶಲ್ರಿ, ಕೊಬ್ಬರಿ ಖಾರ ಅದು ಇದು ಅಂತಂದು. ಇನ್ನ ಮನಿಗೆ ಇದು ಯೂಸ್ ಉಪಯೋಗ ಮಾಡಕ್ಕಂತಂದು ಚಕಡ್ಯಾಗ ಇನ್ನು ಏನೇನು ಅದಾವ್ರಿ, ಬಾಳಿಗೊನಿ, ತೆಂಗಿನಕಾಯಿ, ಅಲಸಂದಿ, ಹೆಸರು, ಗಾಂಜಾಳ. ಅಯ್ಯಯ್ಯೋ, ನಾ ಏನು ಹೇಳಾರೆ. ಮೊಮ್ಮಗನ್ ಹುಟ್ಟಿದ ಖುಷಿಗೆ ನಮ್ಮವ್ವ ಜಗ್ಗ ಕಟ್ಕಶಲ್ರಿ.
ಅಪ್ಪ, ಅಪ್ಪ, ಯಾವಾಗ ಬನ್ನಿ? ಅಪ್ಪ, ನನಗನು ಚೆಂಡದ ಆಟ ಆಡಕ. ಗಾಡಿ ತಂದಿ, ಚೆಂಡು ತಂದಿ. ಅಪ್ಪ, ಅಪ್ಪ, ನನಗೆ ಕೊಡ.
ಏ ಪ್ರೇಮ, ಸುಮ್ನಿರು, ನಿನಗಲ್ಲದ. ಯಾರ ಹುಡುಗಿಯರು ಚಂಡ ಪಂಡ ಆಟಾಡ್ತಾರನ? ನಿನಗ್ ತಂದಿಲ್ಲ, ತಮ್ಮಗವ್ವ ತಮ್ಮಗ. ಅಕ್ಕರೆಲ್ಲದಾರ? ಅಕ್ಕರಿಗೆ ನಿನಗ ಅವ್ವ ತಿನ್ನಕ ಚಕ್ಲಿ ಉಂಡಿ ಕೊಟ್ಕಶಳ, ಅವ್ನ್ ತಿನ್ವಂತ್ರಿ ಅಂತ. ಇವೆಲ್ಲ ತಮ್ಮಗ ಆಡಕ. ಆ? ಬರ್ರಿ ಅಳಿಯರ, ಅವನ್ನೆಲ್ಲ ಇಡ್ರಿ ಸಾಮಾನು, ತಗೊಂತೀನಂತ. ಎಲ್ಲದಲ್ರಿ ಈಕಿ? ನನ್ನ ದನಿ ಕೇಳಿನೂ ಬರುವಳ್ಳ. ನಾನು ನನ್ನ ಕೂಸ್ ನೋಡ್ಬೇಕಲ್ರಿ ಮಾವರ. ಕುಂತರ ಕುಂದ್ರಿ ನೀವು, ನೋಡುವಂತ್ರಿ ಅಂತ, ಕೂಸ್ ನೋಡುವಂತ್ರಿ ಅಂತ. ಪ್ರೇಮ.
ಯಜ್ಜ.
ಅಕ್ಕರಿಲ್ಲದರವ? ಇಬ್ರು ಅಕ್ಕರ್ ಎಲ್ಲೋದ್ರು? ಅವ್ರನ್ ಬಿಟ್ಟು ಎಲ್ಲೂ ಹೋಗ್ಬೇಡ. ಆ? ನಿನ್ನೆ ನೀ ಅವ್ರ ಮನೆಗೆ ಹೋಗಿದ್ದಲ್ಲ, ಹಂಗ ಮತ್ತೆ ಯಾರ ಬ್ಯಾರೆ ನೀನ್ ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತಿದ್ದಿ? ಅದಕ್ಕ ಅವ್ವ ಗೊತ್ತಾತ?
ಹ್ಞೂ ಅಜ್ಜ, ಎಲ್ಲೂ ಹೋಗಲ್ಲ. ಅವ್ವನು ಹೇಳಾಳ, ಅಕ್ಕರಿಬ್ರು ಕಾಣ್ಯಾಗ ಅದೇನ ಮಾಡಕತ್ತಾರ, ನಂಗೆ ಗೊತ್ತಿಲ್ಲ.
ಅವರು ಚಿತ್ರ ಬಿಡ್ಸಕತ್ತಾರವ, ನೀನು ಹೋಗಿ ಚಿತ್ರ ಬಿಡ್ಸೋಗ್, ಕೊಣಕ್ ಹೋಗ್. ಹಂಗ ಅವಾಗ ಹೇಳು, ಅಪ್ಪ ಬಂದೈತಿ ಅಂತ ಹೇಳಿ ಬರ್ಬೇಕಂತ ಅಜ್ಜ ಹೇಳ್ತು ಅಂತ ಹೇಳು. ಹೋಗು, ಹೇಳೋಗು.
ಹ್ಞೂ ಅಜ್ಜ, ಹೇಳ್ತೀನಿ.
ಇನ್ನೊಂದು ಚೀಲ. ಅಯ್ಯಯ್ಯೋ, ಅವ್ನ್ ಶಂಕರಪ್ಪಗೆ ಹೇಳ್ತೀನಿ ತಡ್ರಿ. ಅದ್ರಾಗ ಚೀಲದಾಗ ಹುಡುಗನ್ ಬಟ್ಟೆ ಅದಾವ್ರಿ, ಹೊಸ ಅದಾವಂತ, ಈಗ ಹಾಕ್ಬಾರ್ದಂತ್ರಿ, ಹೆಸರಿಡ ಬಂದಾಗ ಹಾಕಕ್ ಹೇಳು ಅಂತ ಹೇಳ್ಕೊಟ್ಟಾಳ್ರಿ. ಹೇಳ್ತೀನಿ ತರ್ರಿ ತರಕ್. ನೀವು ಕುಂದ್ರಿ ಇಲ್ಲಿ ಮೊದ್ಲು ಅಳಿಯಾರ, ಚೇರ್ ಮ್ಯಾಗ ಕುಂದ್ರಿ ತಮ್ಮರ. ಅತ್ತಿಯರ್ರಿ ಮಾವರ, ಅತ್ತಿಯರು ಕಾಣವಲ್ರಿ. ಏನ್ರಿ ಬಾಣ್ತೇರಂದ್ರ ಮನಿ ಹೆಂಗಿರ್ಬೇಕು? ಯಾಕ ಹಿಂಗೈತಿ? ಆರಾಮದಾರಲ್ರಿ ತಾಯಿ ಮತ್ತು ಮಗು? ಇಲ್ಲ ಇಲ್ರಿ, ಎಲ್ಲ ಆರಾಮೈತ್ರಿ, ನೀವು ಆರಾಮ್ ಕುಂದ್ರಿ. ಕರಿತೀನಿ, ಎಲ್ರನ್ನೂ ಕರಿತೀನಿ. ಲೇ ಲೇ ಹಂಪಿ, ಬಾ. ಅಲ್ಲಿ ಬಂದಾನಾತ ಶಾಂತಣ್ಣ, ಬಾ ಹೊರ ಬಾ.
ನನ್ನ ನೀವು ಕರೆಯಕ್ಕೆ ಹೋಗ್ಬೇಡ್ರಿ, ನಾ ಬರೋದಿಲ್ಲ. ತಂದಿ ಮಗಳು ಏನಾರ ಹೇಳ್ರಿ ನೀವು, ನಾನು ಸುದ್ದಿಗೆ ಬರಕ್ಕೆ ಹೋಗ್ಬೇಡ್ರಿ. ಈಗ ಬಾಯಿ ಬಂದಂಗೆ ಮಾತಾಡ್ತಾನ, ಏನಾರ ಅಂತಾನ ಅನಿಸ್ಕೇರಿ.
ಮಾವರ, ಈಕಿ ಕರೀರಿ. ಏ ಬುನಾ, ಬುನಾ, ಕೂಸ್ ಕರ್ಕೊಂಬಾ ಇಲ್ಲಿ.
ಅಪ್ಪ, ಅಪ್ಪ, ನಂಗೇನ್ ತಂದ್ಯಪ್ಪ? ಆಟಾಡಕ್ ನಂಗೇನು ತಂದಿಲ್ಲನು? ಅಪ್ಪ, ನಂಗೆ ಏನಾರ ತಂಬ ಅಪ್ಪ. ನಂಗೆ ಚಂದ ನಂಗ್ ಕೊಡಪ್ಪ.
ಮಕ ಕೆತ್ತಂಗ್ ಹೊಡಿತೀನಿ, ನಡಿ ಹೊರಗೆ ಸುಮ್ಮನೆ. ಬಂದು ಬಿಡ್ತಾರೆ.
ಈಗ ಬಂದ್ರಿ ತಮ್ಮರ, ಆರಾಮದಿರಿ? ಮನೆಗೆಲ್ಲಾರು ಆರಾಮದಾರಿ?
ಹ್ಞೂ ಹ್ಞೂ ರೀ, ಎಲ್ಲರೂ ಆರಾಮದಾರ. ನಾ ಕೂಸ್ ನೋಡ್ಬೋದಲ್ರಿ? ಕೊಣಗದಾಳನ್ರಿ? ಕೈ ಕಾಲು ಮುಖ ತಕ್ಕೋ ತಿಂತಾಡ್ರಿ. ನನಗೂ ಲಕ್ಷಣ ಇಲ್ಲ ನೋಡ್ರಿ.
ಅಲ್ರಿ, ನಾನಂತೂ ಏನು ಹೇಳಲ್ಲ ನೋಡ್ರಿ. ಅದೇನು ಹೇಳ್ತೀರೋ ಅದೇನು ಸಮಾಧಾನ ಮಾಡಿ ಮಗಳನ್ನ ಅಳಿಯನ್ ಜೊತೆ ಕಳಿಸ್ತೀರೋ ಕಳಿಸ್ರಿ. ಈಗಂಕ್ರ ನಾನೇನು 3-4 ತಿಂಗಳಕ್ಕೆ ಇನ್ನೇನು ಕಳ್ಸೋದಿಲ್ಲ. ಮತ್ತು ಹೆರಿಗೆ ಗೀತಿ ಕೂಸಿಲ್ಲ ಅಂದ್ರೂ ಮತ್ತೆ ಆಕಿಗೆ ಬಾಣಂತನಂತರ ಮಾಡೋದು ನನ್ನ ಕರ್ತವ್ಯ ಐತಿ, ನಾ ಮಾಡ್ತೀನಿ. ಆದ್ರೆ ಯಾವ್ದೇ ಕಾರಣಕ್ಕೂ ನಾನಂತರ ಏನು ವಿಷಯ ಹೇಳೋದಿಲ್ಲ. ನೀವು ಹೇಳಿ ಏನು ಹೇಳ್ತೀರ ಹೇಳ್ಕೇರಿ.
ಹಾಂ, ಅಲ್ಲ, ನೀ ಒಬ್ಬಕ್ಕೆ ಬಂದಿಯಲ್ಲ, ಕೂಸ್ ಮಕ ನೋಡಂಗಿಲ್ಲ ಅಂತನ? ಅಯ್ಯಯ್ಯೋ, ನಾನು ನೋಡಿದ್ರ ಖರೆ ನನಗೆ ಮಕ ನೋಡ್ಲಾರ್ದ ಹೋಗಕ್ ಮನ್ಸ ಇಲ್ಲ. ಅದು ಹೆಂಗಾರ ಕನ್ನಡಕ್ಕೆ ಪನ್ನಡಗರ ತೋರ್ಸ್ಬಿಡ್ರಿ ಅತ್ತಿಯಾರ, ನೋಡಿ ಹೋಗ್ಬಿಡ್ತೀನಿ.
ರೀ ಅದು
ಅವ್ವ ನೀ ಹೇಳಿದ್ದು ವೇಳೆ ನೋಡಿ ಕೇಳಿಸಿದ್ಲು. ಏನೂ ಇಲ್ಲ, ನೋಡ್ಬೋದು ಹೋಗ್ಲಾ, ನಿನ್ನ ಮಗನ್ ನೋಡ್ಕೊಂಡ್ ಹೋಗಂತಂದು ಅವನ ಕಳ್ಸ್ಯಾಳ ಈಗ. ಮತ್ತು ಏನ್ರ 2 ನಿಮಿಷ ಹೆಚ್ಚು ಕಮ್ಮಿ ಏನ್ರ ಹೇಳಿರೇನ್ ಮತ್ ನೀವು? ಅದು ಏನಾಗೈತ್ರಿ ಮಾವರ? ಯಾಕೆ ಮೂರು ಮಂದಿ ಹಿಂಗ ಗರ ಬಡ್ದಂಗ್ ನಿಂತೀರಿ? ಏನಾತು? ಮಾತಾಡ್ರಿ, ಏನಾತ ಬುನ? ಅಳಿಯರ, ಅದು ಮಾವರ, ನನ್ ಕೂಸು ಕೊಟ್ಬಿಡ್ರಿ, 108 ಬೇಡ. ಈಗ ನೀವು ಹೇಳಿ ಕಳ್ಸಿರಿ ಹಿಂಗ ಹೆರಿಗೆ ಗಿತ್ತಿ ಗಂಡು ಮಗು ಹುಟ್ಟೈತಿ ಅಂತಂದು. ನಾನು ಖುಷಿಲೇ ಕೂಸಿ ನೋಡಕ್ ಬಂದೀನಿ. ಈಗ ಏನಾರ ನೀವು ರಾಗ ತೆಗದ್ರಿ ಮತ್ ನಾನು ಸುಮ್ಮನೆ ಇರೋದಿಲ್ರಿ, ಮನುಷ್ಯನಾಗಿರೋದಿಲ್ಲ ನಾನು.
ಅಪ್ಪ, ನೀವು ನಿಮಿಷ ತಡ್ರಿ, ನಾ ಮಾತಾಡ್ತೀನಿ ಇವ್ರ ಹತ್ರ.
ಗೊತ್ತಾತ್ ನನಗ ಏನ ಆಗಿರೋದ ಖರೆ. ಕೂಸೆಲ್ಲಿ ಬೂನಾ, ಕೂಸೆಲ್ಲಿ?
ಅಲ್ರಿ, ಪ್ರೇಮಾನು ನಿಮ್ಮಗಳ, ರೇಣುಕಾನು ನಿಮ್ಮಗಳ, ಶಾರದಾನು ನಿಮ್ಮಗಳ. ಎದಕ್ ನೀವು ಹುಡುಗರನ್ನ ಕಂಡ್ರೆ ಆಗೋದಿಲ್ಲ, ನಿಟ್ಟಿನಲ್ಲಿ ಸೇರೋದಿಲ್ಲ? ಈಗೇನ ಆಕೇನ ಚಂಡ್ ಕೇಳಿಲ್ಲ ಅಂತ ಮಕ ಮಕ ಹೊಡಿತೀನಿ ಅಂತ ಹೇಳಿ ಕಳ್ಸಿದ್ರಿ ಅಂತ ಯಾಕ ಅಂತೀನಿ ನಾನು? ಆ ಯಾಕ ನಿನಗ ಹುಟ್ಟಿರವು?
ಯವ್ವ ಬೂನಾ, ಒಂದೆರಡು ಸಮಾಧಾನ ಮಾಡ್ಕೊಳ.
ಯಪ್ಪ, ಒಂದ್ ಸ್ವಲ್ಪ ಸುಮ್ಮನಿರಪ್ಪ. ಇದು ಯಾಕ ಜಾಸ್ತಿನ ಆಗೈತಿಲ್ಲಿ ಇವ್ರದ್ದು. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರೆ ಅದೇನ ಅಂತಾರಲ್ಲ.
ಏನಾತ್ ಬೂನಾ?
ನಿಮ್ಮ ಗಂಡು ಕೂಸು ನಾನು ಹಡಿಯ ಮಂದಗನ ಹುಟ್ಟತ್ಲಿಗೆ ಸತ್ತು ಹೋತು. ಆ ಕೂಸ್ನ ಮಾಡಬಾರ್ದು ಕುಂತೀವಿ ನೋಡು. ಈಗ ಯಾ ಗಂಡು ಕೂಸು ಇಲ್ಲ, ಏನೂ ಇಲ್ಲ. ಇನ್ನು ಮ್ಯಾಲೆ ನನಗ ಕೂಸು ಆಗೋದಿಲ್ಲ ಅಂತ ನನಗದೇನ ಪ್ರಾಬ್ಲಮ್ ಆಗಿತ್ತಂತ, ಅದೇನ ತೊಂದರೆ ಆಗಿ ನನ್ನ ಗರ್ಭ ಚೀಲನ ತೆಗೆದು ಹಾಕ್ಯಾರ ಅಂತ ನನಗೆ ಮಾತ್ರ ಇಷ್ಟ ಗೊತ್ತಿರೋದು.
ಏನ್ ಹೇಳಕತ್ತಿ ಬುನ ನೀನು?
ಖರೆ ಹೇಳಕತ್ತೀನಿ, ಖರೆ. ನಾವು ನಂಬಿರೋ ದೇವ್ರು ಎಷ್ಟು ಸತ್ಯನ, ನನ್ನ ಮಾತು ಅಷ್ಟ ಸತ್ಯ. ನಾನು ಹುಟ್ಟತನ ಕರಳು ಬಲಿನ ಕೊಳ್ಳಿಗೆ ಹಾಕೊಂಡು ಸುತ್ತಿ ಸುತ್ತಕೊಂಡು ಹುಟ್ಟಿತಂತ. ಅದರ ಕಾರಣಕ್ಕೆ ಏನೋ ಗೊತ್ತಿಲ್ಲ, ಮಾಂಸ ಎದಿಗೇರಿ ನನ್ನ ಪರಿಸ್ಥಿತಿನೂ ಬಹಳ ಗಂಭೀರ ಆಗಿತ್ತು. ಅದೇನು ಹೆಚ್ಚು ಕಮ್ಮಿ ಆತೋ, ಅದೇನು ಪ್ರಾಬ್ಲಮ್ ಆಗಿತ್ತೋ, ಅದೇನು ನನಗೆ ತೊಂದರೆ ಆತೋ ನನಗೆ ಗೊತ್ತಿಲ್ಲ. ಮಗು ಹುಟ್ಟಲಿಲ್ಲ. ಇನ್ನು ಮ್ಯಾಲೆ ನನಗೆ ಮಗುನೂ ಆಗಲ್ಲ, ಮಗುನೂ ಆಗಲ್ಲ.
ಲೇ, ತಾಯಿ ತಂದಿ ಮಗಳು ಮೂರು ಮಂದಿ ಸೇರಿ ನಾಟಕ ಆಡಕತ್ತೀರಿನ? ನಾಟಕ ಆಡಕತ್ತೀರಿ ನೋಡು, ಹೇಳಕತ್ತೀನಿ, ನಿಮ್ಮಷ್ಟು ಆಸ್ತಿ ಇಲ್ದೇ ಇರ್ಬೋದು, ಆದ್ರ ನಮ್ಮ ಮನ್ಯಾಗ ಗಂಡು ಮಗು ಎಷ್ಟು ಅವಶ್ಯಕತೆ ಐತನ ನಿನಗೂ ಗೊತ್ತೈತಿ. ನಮಗ ಗಂಡು ಮಗು ಬೇಕಾ ಬೇಕು ಬೂನಿ. ಮತ್ತ ಹೇಳಿ ಕಳ್ಸಿರಲ್ಲೇ ನಿಮ್ಮ ಮನಿ ಆಳ ಕೈಲೇ ಚಂದಕ್ಕೆ ಹೇಳಿ ಕಳ್ಸಿದ್ರೆ ನೀವು ಮತ್ತ.
ಅದು ನೀನು ಹಿಂಗೆ ನಡ್ಕೊಂತಿ ಅನ್ನೋದಕ್ಕಪ್ಪ, ಬ್ಯಾರೆ ಹಡ್ದ ಮಗನ ನನ್ನ ಮಗಳ ಮಡಿಲ್ದಾಗ ಹಾಕಿ ಅವ್ರ ಮನೆ ಎಲ್ಲ ಬರೆಯೋದು ಮಾಡಿಟ್ಟಿದ್ದೆ. ಅದಕ್ಕೆ ಹೆಂಗೂ ಆಕಿಗೂ ಗಂಡು ಹುಟ್ಟಿತ್ತಲ್ಲ, ಅದನ್ನ ಆಕಿ ಮಗಳಂತಂದು ಹೇಳಿ ಹಾಕಿದ್ನಪ್ಪ. ಅದನ್ನ ಇವರು ನಂಬಿದ್ರು, ನಂಬಿ ನಿಮ್ಗೆಲ್ಲ ಹೇಳಿ ಕಳ್ಸಿದ್ರಪ್ಪ. ನಮ್ ತಪ್ಪಾಗೈತಿ, ಕ್ಷಮಿಸ್ಬಿಡಪ್ಪ ಶಾಂತಣ್ಣ, ನಮ್ಮನ್ನ ಕ್ಷಮಿಸ್ಬಿಡು.
ಏನ್ ಹೇಳಕತ್ತೀರಿ ಅತ್ತಿಯರ ನೀವು? ಅತ್ತಿಯರ, ಇದ್ರ ಪರಿಣಾಮ ಏನಾಗತ್ತಂತ ನಿಮ್ಮ ಮಗಳಿಗೆ ನಾನು ಮುಂಚೆನೆ ಹೇಳಿ ಕಳ್ಸಿನ್ರಿ. ಹೆಣ್ಣು ಹುಟ್ಟಿದ್ರ ನೀ ನಮ್ಮ ಮನೆಗೆ ಕಾಲಿಡಬೇಡ ಅಂತಾನೆ ಹೇಳಿ ಕಳ್ಸಿನಿ. ಆತ್ರಿ, ಇನ್ನು ಮುಂದೆ ನನಗಾಗ್ಲಿ ನಿಮ್ಮ ಮಗಳಿಗಾಗ್ಲಿ ಯಾವ ಸಂಬಂಧನೂ ಇಲ್ಲ, ನನಗೇನು ಗೊತ್ತಿಲ್ಲ. ಇಷ್ಟು ದೊಡ್ಡ ಸುಳ್ಳು, ಇಷ್ಟು ದೊಡ್ಡ ಸುಳ್ಳು ನೀವು ನನಗ ಹೇಳ್ಬೇಕಂತ ಹೊಂಟಿದ್ರಲ್ಲ, ನನಗ್ ಬ್ಯಾಡಿಕಿ, ನನಗ್ ಬ್ಯಾಡಿಕಿ.
ಏಕ ಎದಕ್ ಬೇಡ? ಏನ್ ಅನ್ಕೊಂಡಿವ್ರಿ ನೀವು? ಏನ್ ಅನ್ಕೊಂಡಿರಿ ನೀವು ನನ್ನ? ಆ ಮೂರ್ ಮಕ್ಕಳು ಹುಟ್ಟಿಸಿ ಅವು ಹೆಣ್ಣಂತಂದು ನೀವು ಏನ್ ತಿಳ್ಕೊಂಡಿರಿ? ನಾನು ಇಷ್ಟಕ್ಕ ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಬೇಡ್ರಿ ನೀವು. ಅವು ನಿಮಗೆ ಹುಟ್ಟಿರೋ ಮಕ್ಕಳು, ನಾ ನಿಮ್ಮ ಹೆಂಡತಿ. ಎಲ್ಲ ರೀತಿಯಿಂದನೂ ನನಗೆಲ್ಲದಕ್ಕೂ ಅಧಿಕಾರ ಐತಿ. 3 ತಿಂಗಳಾದ್ಮೇಲೆ ನಿಮ್ಮ ಮನೆಗೆ ಬರ್ತೀನಿ, ನೀವು ನನ್ನ ನಮ್ಮ ಮನೆ ತುಂಬಿಸ್ಕೋತೀರಿ ಅಷ್ಟ. 108 ಮಾತು ಬೇಕಾಗಿಲ್ಲ.
ಇಲ್ಲಾಂದ್ರ ಏನ್ ಮಾಡ್ತಿಲೇ? ಇಲ್ಲಾಂದ್ರೆ ಏನ್ಲೇ ಮಾಡ್ತೀನಿ ನೀನು? ಬ್ಯಾಡ್ ನೋಡ್ಲೆ, ಈಗ ಈಗ ಹೇಳಕತ್ತೀನಿ ನಿನಗ್, ನನಗ್ ನೀ ಬ್ಯಾಡ, ನಾ ಇನ್ನೊಂದು ಮದುವೆಯಾಗಿ ಗಂಡು ಮಗುನ ಮಾಡ್ಕೋತೀನಿ, ನೋಡ್ತೀರ.
ಎಲ್ಲಿಗೆ ಹೊಂಟಿ?
ನಮ್ಮ ಮನೆಗೆ ನಾ ಹೊಂಟೀನಿ, ನಿಮ್ಮ ಮನೆಗೆ ಇನ್ನೇನೈತೆ ನನ್ನ ಕೆಲಸ? ನಿನ್ನ ಮಕನ ನೋಡಕ್ ಇಷ್ಟ ಇಲ್ಲ ನನಗ.
ಮತ್ತವು ನೀನು ಹುಟ್ಟ್ಯಾವಲ್ಲ ಹೆಣ್ಮಕ್ಳು, ಅವ್ರ ಗತಿ?
ನಾ ಹಡಿಯಂದಿದ್ನಿ ನಿನಗೆ ಹೆಣ್ಣ ಸಾಲು ಸಾಲು ನಾ ಹಡಿಯಂದಿದ್ದೆ, ಹಡ್ದು ಕುಂತಿಯಲ್ಲ. ಐತಲ್ಲ ನಿಮ್ಮಪ್ಪನ ಆಸ್ತಿ ಹಚ್ಚಿ ನಿಮ್ಮಪ್ಪಂದು ಮನ್ತನ ಉದ್ಧಾರ ಮಾಡಕ ಇಟ್ಟು ಬಿಡ ಅವ್ರನ್ನ.
ಇಡ್ತೀನಿ ರೀ, ನಮ್ಮ ಅಪ್ಪನ ಮನ್ತನ ಉದ್ಧಾರ ಮಾಡಕ ಇಡ್ತೀನಿ, ನೋಡ್ತೀರಿ ನೀವು. ಆದ್ರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು.
ಲೇ ಲೇ, ನೀ ಜುಜುಬಿ ಹೆಣ್ಣಲ್ಲೇ ನೀನು, ನಿನ್ನ ಕೈಲಿ ಏನ್ಲೇ ಆಗತ್ತಾ? ಅಡ್ಗಿ ಮನ್ಯಾಗ ಮುಸ್ರಿ ಕಸ ಮಾಡ್ಕೊಂಡ್ ಬಿದ್ದಿರಕ್ ನೀನು, ನೀನ್ ಏನ್ಲೇ ಮಾಡ್ತಿದಿ? ನನಗ ಹೆದರ್ಸ್ತೇನ? ಗ್ವಾಮಾಳ ತಿರುವಿಟ್ಟೇನ.
ಕೇವಲ ಹೆಣ್ಣಲ್ಲ ನಾನು. ಕೇವಲ ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಮಾಡ್ತಾಳ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ, ತೋರಿಸೇ ತೋರಿಸ್ತೀನಿ.
ಇಲ್ಲೇ ಬಿದ್ದು ಸಾಯಿ, ಇನ್ಯಾವತ್ತು ನಮ್ಮ ಮನೆ ಕಡೆಗೂ ಬರಬೇಡ ನೀನು.
ಸಾಯೋದಿಲ್ಲ ನಾನು, ನಾನೇನು ಸಾಯೋದಿಲ್ಲ. ನಾನು ದುಡ್ದು ನನ್ನ ಮಕ್ಕಳನ್ನು ಸಾಕ್ತೀನಿ, ನಾನು ಚಂದಗನೇ ಇರ್ತೀನಿ. ನಿನ್ನಂಥ ಜುಜುಬಿ ಗಂಡಸದ ಸಹವಾಸ ಇಲ್ದ ನಾನು ಹೆಂಗೆ ಬದುಕಬೇಕಂತ ಬದುಕಬಹುದು ಅಂತಲೂ ತೋರಿಸ್ತೀನಿ. ಸುಮ್ಮನಂತರ ಬಿಡೋದಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ನಾನು ನೋಡ್ತೀನಿ ರೀ, ನಾನು ಪೇಪರ್ ಓದ್ತೀನಿ, ರೇಡಿಯೋದಾಗ ಕೇಳ್ತೀನಿ. ಈಗ ಬೆಂಗಳೂರು ಅಂತಲ್ಲಿ ಇಂತಲ್ಲಿ ಎಲ್ಲ ಇಂಥವು ನಡೆದವು. ಗಂಡ ವರದಕ್ಷಿಣೆ ಕಿರುಕುಳ ಕೊಟ್ಟ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿರೋದು ನೋಡೀನಿ, ಎಲ್ಲ ನೋಡೀನಿ.
ಮಗಳ, ಏನ್ ಹೇಳಕತ್ತೀವ ನೀನು? ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ?
ಹ್ಞೂಪ್ಪ, ಹೌದು. ಇವ್ರು ಏನು ತಿಳ್ಕೊಂಡಾರ? ನಾವು ಮನುಷ್ಯರಲ್ಲ, ಹೆಣ್ಮಕ್ಳು ಹೆಣ್ಣು ಹುಟ್ಟಿದ್ರ? ಅದು ಹೊಸ ಕಾನೂನೇನ ಮಾಡ್ಯಾರಂತ. ಹಿಂಗೇನಾರ ಇವರು ಕಿರುಕುಳ ಕೊಟ್ರ ನಾವು ಕಂಪ್ಲೇಂಟ್ ಕೊಡ್ಬೋದಂತ, ಇವ್ರ ಮ್ಯಾಗ ದೂರು ಕೊಟ್ರ ಬಂದು ಪೊಲೀಸರು ಎಳ್ಕೊಂಡೋಗಿ ಒಳಗೆ ಹಾಕ್ತಾರಂತ.
ಏನ್ ಹೆದರ್ಸಕತ್ತಿ ನೀ ನನ್ನ? ಹೆದರ್ಸಕತ್ತೀವಿ?
ಹೆದರ್ಸಕತ್ತಿಲ್ಲ ನಾನು, ಮುನ್ನೆಚ್ಚರಿಕೆಯಿಂದ ಹೇಳಕತ್ತೀನಿ. ನೀವೇನಾರ ಗೌರವವಾಗಿ ನನ್ನ ನನ್ನ ಮಕ್ಕಳನ್ನ ನಿಮ್ಮ ಮನೆಗೆ 3 ತಿಂಗಳಾದ್ಮೇಲೆ ಕರ್ಕೊಂಡು ಹೋಗಲಿಲ್ಲ, ನಾನು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಕೊಡ್ತೇನೆ. ಮಗಳ, ಹಂಗೆಲ್ಲ ಮಾತಾಡ್ಬೇಡ ಯವ್ವ. ಕೈ ಕಾಲು ಬಿದ್ದು ದಮ್ಮಯ್ಯ ದಪ್ಪಯ್ಯ ಅಂತ ಹೇಳಿ ನೀನು ನಿನ್ನ ಮಕ್ಕಳು ಚಂದಗ ಬಾಳೆ ಮಾಡೋದು ನೋಡ್ರಿ. ಯವ್ವ, ಮಕ್ಕಳ ಮ್ಯಾಗ ಒಂದು ಒಂದು ಗುಂಜಿಷ್ಟು ಪ್ರೀತಿ ಇಲ್ಲಾರ್ದ ಮನುಷ್ಯನ ಹತ್ರ ಗೋಗರ್ದು ನನ್ನ ನನ್ನ ಮಕ್ಕಳನ್ನ ನಿನ್ನ ಜೊತೆಗೆ ಇಟ್ಕ ಅಂತ ಹೇಳೋದ್ರಾಗ ಅರ್ಥ ಇಲ್ವೇ? ನಾನು ಅದನ್ನ ಮಾಡಲ್ಲ, ನಾನು ಅದನ್ನ ಮಾಡಲ್ವೇ?
ಮಾತಾಡ್ ಮಾತಾಡ, ನಿನಗೆ ತೋರಿಸ್ತೀನಿ ನಾನು ಏನಂತ.
ಅಪ್ಪಿ ತಪ್ಪಿ ನೀನೇನಾರ ಈ 3 ತಿಂಗಳದಾಗ ನೀನು ಮದುವೆ ಆಗಿದಿ ಬ್ಯಾರೆ ಅಂತ ನನಗೆ ಗೊತ್ತಾಗಬೇಕಲ್ಲ ಗಂಡಸ. ಹೇಳ್ತೀನಿ, ನಿನಗ ಹುಟ್ಟಿದ್ದು ಬೆಳೆದದ್ದು ನೆನಪು ಮಾಡಲಿಲ್ಲ ಅಂದ್ರೆ.